ಆಗ್ತಾ ಇದೆ. ಸ್ನೇಹಿತರ ಜೊತೆ ಎಂಜಾಯ್ ಮಾಡ್ತಾ ಇದ್ದಂತಹ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಕುಣಿತದ ಎಕ್ಸ್ಕ್ಲೂಸಿವ್ ದೃಶ್ಯ republic kannada ದ ಬಳಿ ಇದೆ. ಸ್ನೇಹಿತೆಯರ ಜೊತೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದಂತಹ ಮಹಾಲಕ್ಷ್ಮಿ ಪ್ರತಿಷ್ಠಿತ ಮಾಲ್ ಒಂದರಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಂಥ ವಿಡಿಯೋ republic kannada ಕ್ಕೆ ಲಭ್ಯವಾಗಿದೆ. ಈ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ, ಪ್ರತಿಷ್ಠಿತ ಮಾಲ್ ಒಂದರಲ್ಲಿ ಅಲ್ಲಿ ನಿಮಗೆ ಕಾಣಿಸ್ತಾ ಇದ್ದಾರೆ ಮಹಾಲಕ್ಷ್ಮಿ ಸ್ನೇಹಿತರ ಜೊತೆಯಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರುವಂತಹ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ರಿ. ಪ್ರತಿಷ್ಠಿತ ಮಾಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಮಹಾಲಕ್ಷ್ಮಿ ID ಕಾರ್ಡನ್ನು ಕೂಡ ಹಾಕೊಂಡಿದ್ದಾರೆ. ನೋಡಿ, ಇಲ್ಲಿ ಎದುರುಗಡೆ ನಿಮಗೆ ಕಾಣಿಸ್ತಾ ಇರೋದು ವೈಟ್ ಶೂ ಹಾಕೊಂಡಿರುವಂತಹ ಮಹಿಳೆನೇ ಮಹಾಲಕ್ಷ್ಮಿ. ನೋಡಿ, ಸ್ನೇಹಿತರ ಜೊತೆ ಎಂಜಾಯ್ ಮಾಡ್ಕೊಂಡಿದ್ದಂತಹ ಮಹಾಲಕ್ಷ್ಮಿ, ಬಿಂದಾಸ್ ಆಗಿದ್ದಂತಹ ಮಹಾಲಕ್ಷ್ಮಿ ಅಣ್ಣ ಅತ್ತಿಗೆ ಜೊತೆಲಿದ್ರು, ಒಂದು ವರ್ಷದಿಂದ ಜೊತೆಲಿದ್ರು. ಆದ್ರೆ ಕಳೆದ ತಿಂಗಳು ಅವರನ್ನ ಮನೆಯಿಂದ ಕಳಿಸ್ಕೊಟ್ಟಿದ್ದಂತಹ ಮಹಾಲಕ್ಷ್ಮಿ, ನನ್ಗೆ ಅಡ್ಜಸ್ಟ್ ಆಗ್ತಿಲ್ಲ, ದಯವಿಟ್ಟು ನೀವು ಮನೆಯಿಂದ ಹೊರಗೆ ಹೋಗಿ ಅಂತೇಳಿ ಕಳಿಸ್ಕೊಟ್ಟಿದ್ಲಂತೆ. ಹಾಗಾಗಿ ಅಣ್ಣ ಅತ್ತಿಗೆ ವರ್ತೂರಿಗೆ ಶಿಫ್ಟ್ ಆಗಿದ್ರು. ಒಂದು ವೇಳೆ ಅಣ್ಣ ಅತ್ತಿಗೆ ವರ್ತೂರಿಗೆ ಶಿಫ್ಟ್ ಆಗದೆ ಇದ್ದಿದ್ರೆ ಇವತ್ತು ಮಹಾಲಕ್ಷ್ಮಿ ಇವತ್ತು ಈ ರೀತಿಯಾಗಿ ಭೀಕರವಾಗಿ ಕೊಲೆ ಆಗ್ತಾ ಇರ್ಲಿಲ್ಲ. ನೋಡಿ, ನಿಮಗೆ ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದೀವಿ, ಸ್ನೇಹಿತೆಯರ ಜೊತೆ ಮಹಾಲಕ್ಷ್ಮಿ ಯಾವ ರೀತಿಯಾಗಿ ಡ್ಯಾನ್ಸ್ ಅನ್ನ ಮಾಡ್ತಿದ್ದಾಳೆ ಅಂತೇಳಿ ಆ ಒಂದು ವಿಡಿಯೋ republic kannada ಕ್ಕೆ ಲಭ್ಯ ಆಗಿದೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಪೋಸ್ಟ್ ಮಾರ್ಟಮ್, ಮತ್ತೊಂದು ಕಡೆ ತನಿಖೆ, ಮತ್ತೊಂದು ಕಡೆ ಕುಟುಂಬಸ್ಥರ ಕಣ್ಣೀರು. ಬಿಂದಾಸ್ ಲೈಫ್ ಅನ್ನ ಲೀಡ್ ಮಾಡೋದಕ್ಕೆ ಅಂತ ಹೊರಟಿದ್ದಂತಹ ಮಹಾಲಕ್ಷ್ಮಿ, ಆಕೆ ಕಾಲ ಮೇಲೆ ನಿಂತಹ ಮಹಾಲಕ್ಷ್ಮಿ ಮದುವೆ ಆಗಿತ್ತು, ಮಗು ಕೂಡ ಇತ್ತು, 4 ವರ್ಷದ ಮಗಳು ಕೂಡ ಇದ್ಲು. ಎಲ್ಲರನ್ನೂ ಕೂಡ ಬಿಟ್ಟು ಒಂಟಿಯಾಗಿ ಜೀವನವನ್ನ ನಡೆಸೋದಕ್ಕೆ ಅಂತ ಮುಂದಾಗಿದ್ಲು. ಆದ್ರೆ ಒಂಟಿ ಜೀವನವೇ ಇವತ್ತು ಆಕೆಯ ಸಾವಿಗೆ ಕಾರಣವಾಗೋಯ್ತಾ ಅನ್ನೋದು ಈಗ ಉದ್ಭವ ಆಗಿರುವಂತ ಪ್ರಶ್ನೆ. ತನಿಖೆ
ಇರಲ್ಲ ನನ್ನ ಕಡೆ ಅಂತ ನಾವು ಸೆಪ್ರೇಟ್ ಇಡ್ತೀನಿ ಅಂತ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿ ಬಂದಿರೋದು.
ಓಕೆ. ನಿಮ್ಗೆ ಎಷ್ಟ?
ನೆಲಮಂಗಲ ಸ್ಟೇಷನಲ್ಲಿ.
ಓ, ಹಿಂದೆ.
ನಾನಲ್ಲ, ಅವ್ರು ಕಂಪ್ಲೇಂಟ್ ಮಾಡಿರೋದು ನನ್ನ ಮೇಲೆ.
ಏನಂತ ವಿಚಾರ ಗಲಾಟೆ ಆಗಿತ್ತು ಅದಕ್ಕೆ? ಏನಂತ ಸ್ಟೇಷನ್?
ಗಲಾಟೆ ಏನಿಲ್ಲ, ಅದು ಮಾಮೂಲಿ ಫ್ಯಾಮಿಲಿ ಇಶ್ಯೂ ಅಷ್ಟೇ.
ನಿಮ್ಗೆ ವಿಚಾರ ಯಾವಾಗ ಬಂತು, ಏನಂತ ಬಂತು ಅಂತ?
ನಿನ್ನೆ 12 ಗಂಟೆಗೆ ಗೊತ್ತಾಯ್ತು ಸರ್. ರಾತ್ರಿ ಫೋನ್ ಮಾಡಿದ್ದು 9 ಗಂಟೆಗೆ ಮ್ಯಾನೇಜರ್ ಫೋನ್ ಮಾಡಿದ್ದು, ಮನೆ ಓನರ್.
ಹಾ. ಹಾ.
ಎಲ್ಲಿ ಮನೇಲಿ ಎಲ್ಲ ವಾಸನೆ ಬರ್ತಾ ಇದ್ದೆ.
ಬೀಗ ಇಲ್ಲ, ನಾವು ಹೊಸ ಬೀಗ ಮಾಡಿ ಕೊಡ್ತೀನಿ, ಬೀಗ ಕೊಡ್ತೀನಿ, ಬೀಗ ತೆಕ್ಕಿ ಬನ್ನಿ, ಬೀಗ ತೆಕ್ಕಿ ಮನೆ ಬೀಗ ತೆಕ್ಕಿ ಅಂತ ಹೇಳಿದ್ದು. 12 ಗಂಟೆಗೆ ನಾವು ಬಂದು ಬೀಗ ತೆಗೆದಿದ್ದೀನಿ ಸರ್. ಬೀಗ ತೆಗ್ದು ಒಳಗಡೆ ಮಹಾಲಕ್ಷ್ಮಿದು ಹೆಣ ಎಲ್ಲ ಫ್ರಿಜಲ್ಲಿ ತುಂಬಿದ್ದು ಸರ್.
ಏನ್ ಕಾರಣ ಅಂತೇಳಿ ನಿಮ್ಮ ಮಗಳು ಲಾಸ್ಟ್ ಟೈಮ್ ಯಾವಾಗ ನೀವು ಭೇಟಿ ಮಾಡಿದ್ರಿ?
ಅವರು ಲಾಸ್ಟ್ ನಮಗೆ ಇದು ರಾಖಿ ಹಬ್ಬ ದಿನ ಲಾಸ್ಟ್ ನೋಡಿದ್ದೆ ಸರ್. ಆವಾಗಂದ ಫೋನ್ ಸ್ವಿಚ್ ಆಫ್ ಬಂದಿದ್ದು.
ಯಾರ ಮೇಲೆ ಯಾರು ಡೌಟ್ ಇದೆಯಾ, ಯಾರು ಮಾಡಿದಾರೆ ಏನು ಅಂತೇಳಿ?
ಏನು ಗೊತ್ತಿಲ್ಲ ಸರ್. ಅವರು ಫ್ರೆಂಡುಗಳು ಎಲ್ಲ ಏನೋ ಎಲ್ಲ ಗೊತ್ತಿಲ್ಲ ನಮಗೆ.
ಆಮೇಲೆ ಅವ್ರ ಹಸ್ಬೆಂಡ್ ಕೂಡ ಒಂದಿಷ್ಟು ಹೇಳ್ತಾರೆ ಬೇರೆಯವ್ರ ಜೊತೆ ತುಂಬಾ ಕ್ಲೋಸ್ ಆಗಿದ್ರು ಅಂತೇಳಿ. ಅವ್ರ ಮೇಲೆ ಏನಾದ್ರು ನಿಮ್ಗೆ ಅನುಮಾನ ಇದೆ? ನೀವು ಅವ್ರನ್ನ ಯಾವತ್ತಾರು ನೋಡಿದ್ರಾ ಹೇಗೆ?
ಏನೋ ಸರ್ ಅವರು ಆಗಿರ್ಬೋದು, ನಾನು ಹೋಗ್ತಾಗಿಲ್ಲ ಬರ್ತಾಗಿಲ್ಲ. ಇಲ್ಲಿ ಜಾಸ್ತಿ ಅವರು ಮನೆ ತವ ನಾನು ಬಂದಿಲ್ಲ, ಅವರು ಬರ್ತಿಗಿಲ್ಲ ಮನೆಗಡಕ್ಕೆ. ಇಲ್ಲಿ ಈ ಅವರು ಮನೆ ಓನರೇ ಫೋನ್ ಮಾಡಿದ್ದು ಸರ್ ನಮಗೆ.
ನೀವೆಲ್ಲಿ ಉಳ್ಕೊಂಡಿದ್ರಿ? ನಿಮ್ ಮನೆಯಲ್ಲಿ?
ನಮಗೆ ನಾ.
ನಾನು ಲಿಂಕ್ ರೋಡಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಅಕ್ಕ ಅಲ್ಲಿ ಬಂದರು ನನ್ನ ಜೊತೆ ಇದ್ರಕ್ಕೆ ಸ್ಟೇ ಮಾಡೋಕ್ಕೆ. ಆಲ್ಮೋಸ್ಟ್ ನಾನು ಅಲ್ಲಿ 3 to 4 months ಕೆಲಸ ಮಾಡಿದೆ. ಆ ಜೊತೆಯಲ್ಲಿ ನಮ್ಮ ಅಕ್ಕ ನನ್ನ ಜೊತೆ 3 ಮಂತ್ಸ್ ಸ್ಟೇ ಮಾಡಿದ್ರು. ಆವಾಗ ಆ ಟೈಮಲ್ಲಿ ನಮ್ಮ ಅಕ್ಕ ಡಿಸೆಂಬರ್ ತಿಂಗಳಲ್ಲಿ ಅವ್ರಿಗೆ ಆಫರ್ ಬಂತು, ಅಪಾಯಿಂಟ್ಮೆಂಟ್ ಲೆಟ್ರ್ ಬಂತು ಫ್ಯಾಷನ್ ಫ್ಯಾಕ್ಟ್ರಿಯಲ್ಲಿ. ಸೊ ಅವರಲ್ಲಿ ಜಾಯಿನ್ ಆದರು. ಆಲ್ಮೋಸ್ಟ್ ಅವರಲ್ಲಿ ಕೆಲಸ ಮಾಡ್ತಿದ್ರಲ್ಲ. ಸೊ ನಮಗೆ ಇಲ್ಲಿಂದ ಕೆಲಸ ಅಲ್ಲಿ ನಾವು ರಿಸೈನ್ ಮಾಡಿ ನಾನು ಬ್ಯಾಕ್ ಕಡೆ ಹೊರಟೋಗ್ಬಿಟ್ಟೆ, ಸರಿನಾ. ಅದಾದಮೇಲೆ ಇವರು ನಮ್ಮ ಅಕ್ಕ ಮಾಡಿದರು ಅಲ್ಲಿ ಹಿಂದೆಗಡೆ ಇದು ಗೊಟ್ಟಲಿ ಪ್ಯಾಲೇಸಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲಿ ಸ್ಟೇ ಮಾಡಿದ್ರು ಅವರು, ಸರಿನಾ.
ಕ್ಯಾಮ್ರಾ ನೋಡಮ್ಮ ಮುಂದೆ.
ಸೊ ಅಲ್ಲಿ ಸ್ಟೇ ಮಾಡ್ಬೇಕಾದ್ರೆ ಅವರು ಅಲ್ಲಿ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ, ಯಾವ್ದು ಜಗಳ ಮಾಡಿದ್ರು ನನಗೆ ಗೊತ್ತಿಲ್ಲ. ಬಟ್ ನಾನು ಆಲ್ಮೋಸ್ಟು ಪೂಜಾ ಮತ್ತು ಕಾಜಲು ಅವ್ರು ಪರಿಚಯ ಆದರು. ಮತ್ತು ಎಷ್ಟೊಂದು ಜನ ಹುಡುಗರಿದ್ರು, ಅವ್ರು ತುಂಬ ಕಾಲ್ ಮಾಡ್ತಾಯಿದ್ರು. ಯಾರೋ ಜೊತೆ ಜಗಳ ಆಗಿದೆ ಅದು ನನಗೆ ಗೊತ್ತಿಲ್ಲ. ಬಟ್ ಆಮೇಲೆ ಎಷ್ಟು ಈಗ 1 ಮಂತು ಜುಲೈ ತಿಂಗಳಲ್ಲಿ ನಾನು 22ಗೆ ನಾನು ಅಕ್ಕ ಮನೆಗೆ ಹೋದೆ. ಆಲ್ಮೋಸ್ಟ್ ನಾನು ಅಕ್ಕ ಜೊತೆ ನಾನು 3 to 4 weeks stay ಮಾಡಿದೆ ಅಕ್ಕ ಜೊತೆ. ನಮ್ಮ ಜೊತೆ ನನ್ನ ವೈಫ್ ಬೇರೆ ಇದ್ದರು, ಸರಿನಾ. ಅದಾದಮೇಲೆ ನಾನು ಕಾಯಲ್ಲಿ ಬಿದ್ದೆ. ನಮ್ಮ ವೈಫ್ದು ಪ್ರೆಗ್ನೆಂಟ್ ಇದ್ದಾರಲ್ಲ, ಸ್ಕ್ಯಾನ್ ಮಾಡ್ಬೇಕಂತ ನಾವು ಅಲ್ಲಿಂದ ನೆಲಮಂಗಲ ಹೊರಟೋಗ್ಬಿಟ್ವು. ಆಮೇಲೆ ರಕ್ಷಾಬಂಧನ್ ಬಂತು ಆಗಸ್ಟ್ 15ರಲ್ಲಿ. ಅಕ್ಕ ತುಂಬ ಒಳ್ಳೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಬಿಟ್ಟು ಎಲ್ಲ ಪಾರ್ಟಿ ಮಾಡೋಣ, ಎಲ್ಲ ಫಂಕ್ಷನ್ ಆಗುತ್ತೆ ಅಂತ ಫ್ಯಾಷನ್ ಫ್ಯಾಕ್ಟ್ರಿಯಲ್ಲಿ ಎಲ್ಲ ಪ್ಲ್ಯಾನ್ ಮಾಡಿ ವೀಡಿಯೋ ಎಲ್ಲ ತೋರಿಸ್ತೀನಿ ಬೇಕಾದ್ರೆ ಅಂತ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಆಮೇಲೆ ಅದೇನೋ ಆಗಸ್ಟ್ 15 ಕ್ಯಾನ್ಸಲ್ ಆಯಿತು ಅಂತ ಅಕ್ಕ ಹೇಳಿದ್ರು ನಮಗೆ. ಸೊ ಆ ಟೈಮಲ್ಲಿ
ಏನ್ ಕೆಲಸ ಮಾಡ್ತಾ ಇದ್ರು ಸರ್ ಮಹಾಲಕ್ಷ್ಮಿ ಅವರು ಬೆಂಗಳೂರಲ್ಲಿ? ಏನ್ ಕೆಲಸ ಮಾಡ್ತಾ ಇದ್ರು?
ಅಕ್ಕ ಅದು ಸೇಲ್ಸ್ ಲೇಡಿ.
ಹಾ,
ಆಮೇಲೆ ಈಗ ಅವರು ಟೀಮ್ ಲೀಡರ್ ಆಗಿದ್ದರು, TL ಆಗಿದ್ದರು ಅಲ್ಲೇ ಫ್ಯಾಷನ್ ಫ್ಯಾಕ್ಟ್ರಿಯಲ್ಲೇ.
ಎಲ್ಲಿ?
ಸೊ ಅವ್ರ ಜೊತೆ ಅಂಡರ್ ತುಂಬ ಜನ ಹುಡುಗರು ಕೆಲಸ ಮಾಡ್ತಾಯಿದ್ರು. ಅಲ್ಲಿಂದ ಜಾಸ್ತಿ ಈಗ ಅಂದರೆ ಈಗ ಅವ್ರ ಮ್ಯಾನೇಜರ್ಸು ಡೌಟ್ ಇದ್ದಿದ್ದ ಮ್ಯಾನೇಜರ್ಸು ಅವ್ರ ನಂಬರ್ ಕೊಟ್ಟೆ ನಾನು.
ಇವಾಗ ಮನೆಯವರು
ಒಬ್ಬ
ಯಾರ ಮೇಲೆ ಡೌಟ್ ಇದೆ?
ಹಳೆ ಮ್ಯಾನೇಜರ್ ಇದ್ದರು ಶಶಿಧರ್ ಅಂತ.
ಅಶ್ರಫ್ ಅನ್ನೋರ್ ಮೇಲೆ ಮನೆಯವರು ಹೇಳಿದ್ದಾರೆ ಪೊಲೀಸವ್ರಿಗೆ. ಅಶ್ರಫ್ ಅವ್ರು ನಿಮಗೆ ಪರಿಚಯ ಇದ್ರ?
ಹಾಂ, ಯಾರು ಅಷ್ಟು ಗೊತ್ತಿಲ್ಲ.
ಅಶ್ರಫ್
ಆ್ಯಕ್ಚುಲಿ ಒಬ್ಬ ಮುಸ್ಲಿಂ ಹುಡುಗ ಇದ್ದ, ಅವನ ಜೊತೆ ಮಾತಾಡ್ತಿದ್ರು. ಇನ್ನೊಬ್ರು ಯಾರ್ಯಾರು ಇರಿದ್ರು, ಹೆಸರು ಎಲ್ಲ ಗೊತ್ತಿಲ್ಲ. ಬಟ್ ಎಷ್ಟು ಜನ ಗೊತ್ತಿತ್ತು ಅವ್ರಿಗೆಲ್ಲ ಹೇಳಿದ್ದೀನಿ ನಾನು.
ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ?
ನಿನ್ನೆ
ಗೊತ್ತಾಗಿರೋದು ನಿನ್ನೆ ಮಧ್ಯಾಹ್ನ ಗೊತ್ತಾಯ್ತು.
ಜೋರಕ್ಕೆ ಮಾತಾಡ, ಜೋರಕ್ಕೆ ಮಾತಾಡ.
ಯಾರು ಮಾಡಿರ್ಬೋದಮ್ಮ ಅಂತ ನಿಮ್ಗೆ?
ಗೊತ್ತಿಲ್ಲ ಸರ್, ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಸಾಯಿಸಿದ್ರೆ ಈ ತರ ಪೀಸ್ ಪೀಸ್ ಮಾಡಿ ಯಾವತ್ತೂ ಯಾವ ಹೆಣ್ಮಗುನು ಸಾಯಿಸ್ಬಾರ್ದು ಸರ್.
ನಿಮ್ಮ ಸಿಸ್ಟರ್ನ ಯಾವ ಲಾಸ್ಟ್ ಟೈಮ್ ನೀವು ನೋಡಿದ್ದು?
ಒಂದು ವರ್ಷ ಆಯ್ತು ಸರ್, ನಿನ್ನೆ ಆ ಪರಿಸ್ಥಿತಿಯಲ್ಲಿ ನೋಡಿದ್ದು.
ಯಾಕೆ ಅಷ್ಟೊಂದು ಲಾಂಗ್ ಗ್ಯಾಪ್ ಆಗಿತ್ತು, ಏನಾಗಿತ್ತು?
ಸರ್, ನಾವು ಮದ್ವೆ ಆಗಿದ್ದು ಸರ್, ಬೇರೆ ಬೇರೆ ಇದ್ದೀವಿ ಗಂಡನ ಮನೆಯಲ್ಲಿ. ಅವತ್ತಿಂದ ಮಾತಾಡಿಲ್ಲ ನಾನು, ಒಂದು ವರ್ಷ ಆಯ್ತು. ಮಾತಾಡಕ್ಕೂ ಸಿಗ್ಲಿಲ್ಲ ಕೊನೆಗೂ ನನ್ನ ತಂಗಿ ಹತ್ರ. ನಿನ್ನೆ ಹೋದಾಗ ನೋಡಿದ್ರೆ ಡೆತ್ತಾಗಿ ಆಲ್ರೆಡಿ ಪೀಸ್ ಪೀಸ್ ಆಗಿ ಫ್ರಿಜ್ಜಲ್ಲಿ ಹಾಕ್ಬಿಟ್ಟಿದ್ರು.
ಒಂದು ನೋಡಿರೋದು.
ಯಾರ ಮೇಲಾದ್ರೂ ಅನುಮಾನ ಇದೆಯಾ ನಿಮ್ಗೆ?
ನನಗೆ ಯಾರು ಗೊತ್ತಿಲ್ಲ ಸರ್, ಆ ಥರ ನನಗೆ ಏನು ಗೊತ್ತಿಲ್ಲ. ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಸುಮ್ಮನೆ ಬಿಡಬಾರ್ದು ಸರ್.
8970
ತುಂಬಾ ಇದ್ರಲ್ಲಿ Murder ಮಾಡಿದಾರೆ, ಆ ಥರ ಯಾರು ಮಾಡಲ್ಲ ಮನುಷ್ಯರಿಗೆ.
3495.
ಅಷ್ಟೊಂದು ಇದ್ರಲ್ಲಿ ಸಾಯಿಸ್ಬಿಟ್ಟಿದ್ದಾರೆ.
ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ?
ನಿನ್ನೆ ಗೊತ್ತಾಗಿರೋದು, ನಿನ್ನೆ ಮಧ್ಯಾಹ್ನ ಗೊತ್ತಾಯ್ತು.
ಜೋರಕ್ಕೆ ಮಾತಾಡ, ಜೋರಕ್ಕೆ ಮಾತಾಡ.
ಯಾರು ಮಾಡಿರ್ಬೋದಮ್ಮ ಅಂತ ನಿಮ್ಗೆ?
ಗೊತ್ತಿಲ್ಲ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಬೌರಿಂಗ್ ಆಸ್ಪತ್ರೆಯ ಬಳಿಯಿಂದಲೇ ನನ್ನ ಸಹೋದ್ಯೋಗಿ ಸವಿತಾ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಸವಿತಾ, ಈಗ ಕುಟುಂಬಸ್ಥರು ಏನು ಹೇಳ್ತಿದ್ದಾರೆ? ಯಾರ ಮೇಲಾದ್ರೂ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರಾ ಅಥವಾ ಹೇಗೆ ಸವಿತಾ?
ನಾಗೇಂದ್ರ ಬಾಬು, ಮಹಾಲಕ್ಷ್ಮಿಯ ಹತ್ಯೆ ಏನಿದೆ, ತುಂಡರಿಸಿ ಸಿಕ್ಕಂತಹ ಫ್ರಿಡ್ಜ್ನಲ್ಲಿ ಸಿಕ್ಕಂತಹ ದೇಹವನ್ನ ನೋಡಿ ಕುಟುಂಬಸ್ಥರು ಕಂಗಾಲಾಗಿ ಹೋಗಿದ್ದಾರೆ. ಈಗಷ್ಟೇ ಬೌರಿಂಗ್ ಆಸ್ಪತ್ರೆಯ ಶವಾಗಾರಕ್ಕೆ ಬಂದು ಈ ಮರಣೋತ್ತರ ಪರೀಕ್ಷೆಗೆ ಯಾವೆಲ್ಲ ಪ್ರೊಸೀಜರ್ ಇದೆ ಅದನ್ನೆಲ್ಲವನ್ನು ಮಾಡಲಿಕ್ಕೆ ಕುಟುಂಬಸ್ಥರು ಪೊಲೀಸರೊಟ್ಟಿಗೆ ಬಂದಿದ್ದಾರೆ. ಪ್ರಮುಖವಾಗಿ ಅವರ ಪತಿಯನ್ನ ಮಾತಾಡಿಸಿದಾಗ ಒಂದಿಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರು. ಅಂದ್ರೆ ಕಳೆದ 9 ತಿಂಗಳಿಂದ ನಾವು ದೂರ ಇದ್ವಿ, 5-6 ವರ್ಷ ಆಗಿತ್ತು ಮದುವೆ ಆಗಿ. ಸೊ 9 ತಿಂಗಳಿಂದ ನಾವು ದೂರ ಇದ್ವಿ. ಬೇರೊಬ್ಬರ ಒಟ್ಟಿಗೆ ಸಲುಗೆ, ಆತ್ಮೀಯತೆ, ಓಡಾಟ ಎಲ್ಲವೂ ಇತ್ತು. ಆದ ಕಾರಣ ಮನಸ್ತಾಪ ಕೂಡ ಫ್ಯಾಮಿಲಿಯಲ್ಲಿತ್ತು. ಅವರು ನೆಲಮಂಗಲದಿಂದ ಈಗ ಮುನೇಶ್ವರ ಬ್ಲಾಕ್ ಅಲ್ಲಿ ಬಂದು ನೆಲೆಸಿರೋದು ನನ್ಗೆ ಗೊತ್ತಿರಲಿಲ್ಲ. ಬಹುತೇಕ ಅವರು ಯಾವ ಏರಿಯಾದಲ್ಲಿದ್ದಾರೆ, ಅವ್ರ ಮನೆ ಎಲ್ಲಿತ್ತು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ ಅನ್ನೋ ಮಾಹಿತಿ ಕೂಡ ನೀಡಿದ್ರು. ಈಗಾಗಲೇ ಅರ್ಷದ್ ಎಂಬ ವ್ಯಕ್ತಿ ಜೊತೆ ಕ್ಲೋಸ್ ಆಗಿದ್ರು, ಆದ ಕಾರಣದಿಂದಾಗಿ ನಾನು ಕೂಡ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದೀನಿ ಅಂತ ಅನ್ನೋ ಮಾಹಿತಿ ಕೂಡ ಹೇಳಿದ್ರು. ಇನ್ನ ಹೆತ್ತ ತಾಯಿ ಮಗಳ ದೇಹವನ್ನ ತುಂಡರಿಸಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ದನ್ನ ನೋಡಿ ನಿಜಕ್ಕೂ ಶಾಕ್ ಆಗಿದ್ದಾರೆ. ಆರಂಭಿಕದಲ್ಲಿ ಅವರೊಂದು ವಿಡಿಯೋ ಕೂಡ ಮಾಡಿರ್ತಾರೆ. ಅಂದ್ರೆ ಒಳಭಾಗದಲ್ಲಿ ಹೋದಾಗ ಅವರು ಫ್ರಿಡ್ಜ್ ಅಲ್ಲಿ ಮಗಳ ಮೃತದೇಹ ಇರುತ್ತಂತ ಅಂದಾಜು ಕೂಡ ಮಾಡಿರಲ್ಲ. ತೆಗೆದ ಕೂಡಲೇ ಆಲ್ ಆಫ್ ಸಡನ್ ತಾಯಿ ಮತ್ತೆ ತಂಗಿ ಶಾಕ್ ಆಗ್ತಾರೆ. ಸೊ ತಂಗಿ ಕೂಡ ಹೇಳೋದೇನಂದ್ರೆ, ನನ್ನ ಅಕ್ಕನ ಮೃತದೇಹವನ್ನ ಆ ಸ್ಥಿತಿಯಲ್ಲಿ ನೋಡಿ ನನ್ಗೆ ಶಾಕ್ ಆಯ್ತು, ಈ ರೀತಿ ಯಾರು ಮಾಡಿದ್ದಾರೆ ಅವ್ರಿಗೆ ನಿಜಕ್ಕೂ ಶಿಕ್ಷೆ ಆಗ್ಬೇಕನ್ನೋ ಆಕ್ರೋಶ ಕೂಡ ಹೊರಹಾಕಿದ್ರು. ಪ್ರಮುಖವಾಗಿ ದೇಹವನ್ನ 60ಕ್ಕೂ ಅಧಿಕ ಒಂದು ದೇಹವನ್ನ ತುಂಡರಿಸಿದ್ದು ನಿಜಕ್ಕೂ ಶಾಕ್ ಆಗಿದೆ. ಅಷ್ಟೇ ಅಲ್ಲದೆ ತಾಯಿ ಕೂಡ ಹೇಳಿದ್ರು, ಕಳೆದ ರಕ್ಷಾಬಂಧನದಲ್ಲಿ ನಾನು ಮಗಳನ್ನ ನೋಡಿದ್ದೆ, ಅದಾದ ಬಳಿಕ ಅವರನ್ನ ನೋಡಿರ್ಲಿಲ್ಲ. ಇನ್ನ ತಂಗಿ ಮೀನಾ ಅವರು ಕೂಡ ಹೇಳಿದ್ದು, ನಾನು ಅಕ್ಕನನ್ನ ನೋಡಿ ಒಂದು ವರ್ಷ ಆಗಿತ್ತು, ಅವರು ಬೇರೆ ಬೇರೆ ಇದ್ರು, ಅಂದ್ರೆ ಭಾವನೊಟ್ಟಿಗೆ ಇರಲಿಲ್ಲ, ನೆಲಮಂಗಲದಲ್ಲಿ ಮುಂಚೆ ಇದ್ರು, ಈಗ ಅಂದ್ರೆ Vyalikaval ಮುನೇಶ್ವರ ಬ್ಲಾಕ್ನಲ್ಲಿ ನಿಲ್ಲಿಸಿದ್ರು ಅಂತ. ಒಟ್ಟಾರೆ ಕುಟುಂಬಸ್ಥರು ಪೊಲೀಸರ ಒಟ್ಟಿಗೆ ಈಗಾಗಲೇ ಬೌರಿಂಗ್ ಆಸ್ಪತ್ರೆಯ ಶವಾಗಾರಕ್ಕೆ ಬಂದು ಈ ಪ್ರೊಸೀಜರ್ ಏನಿರುತ್ತಲ್ಲ, ಇನ್ಕ್ವೆಸ್ಟ್ ರಿಕ್ವೆಸ್ಟ್.
ಸವಿತಾ, ಮತ್ತೆ ಸಂಪರ್ಕ ಮಾಡ್ತೀವಿ. ಹಾಗೆ ಸಂಪರ್ಕದಲ್ಲಿ ಈಗ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ.